ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಲ್ಚಟ್ ಫಿಶನ್ನು ಹೇಗೆ ಕಟ್ ಮಾಡಿ ಕ್ಲೀನ್ ಮಾಡೋದು, ಹಾಗೆ ಅದರ ತವಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ನಾನು ಬಲ್ಚಟ್ ಮೀನನ್ನು ತಗೊಂಡಿದ್ದೇನೆ. ಇದಕ್ಕೆ ಬಲ್ಚಟ್ ಅಂತ ಹೇಳ್ತಾರೆ, ಮ್ಯಾಂಗ್ಳೂರ್ ಸೈಡ್ನಲ್ಲಿ ಇದಕ್ಕೆ ಬಲ್ಚಟ್ ಮೀನು ಅಂತ ಹೇಳ್ತಾರೆ. ನೋಡಿ, ನೀವು ನೋಡ್ಬೋದು. ನೋಡಿ, ಬಲ್ಚಟ್ ಮೀನು ಈ ಥರ ಇರುತ್ತೆ. ಇದನ್ನು ಹೇಗೆ ಕಟ್ ಮಾಡಿ ಕ್ಲೀನ್ ಮಾಡೋದು ಅಂತ ನನ್ನ ಅಮ್ಮ ತೋರಿಸ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು. ಮೊದಲಿಗೆ ಅದರ ಬೆನ್ನಲ್ಲಿರುವ ಮುಳ್ಳನ್ನು ತೆಗಿಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಉದ್ದಕ್ಕೆ ಮುಳ್ಳಿರತ್ತಲ್ವ, ಅದನ್ನು ತೆಗಿತಾ ಬರಬೇಕು ಮೊದಲು. ಆಮೇಲೆ ಅದರ ರೆಕ್ಕೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ಇದು ಸಿಪ್ಪೆ ತೆಗೆಯುವಂಥ ಮೀನಲ್ಲ, ಜಸ್ಟ್ ಅದರ ಮೇಲೆ, ಅದು ತುಳುವಿನಲ್ಲಿ ಪೊಡಸ್ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಹುರುಪೆ ಅಂತ ಹೇಳ್ತಾರೆ ಕಾಣಬೇಕು. ಅದನ್ನು ತೆಗೆದ್ರೆ ಆಯಿತು. ನೋಡಿ, ಈ ಥರ ಅದರ ಮುಳ್ಳೆಲ್ಲ ತೆಗೆದು ರೆಕ್ಕೆ ಎಲ್ಲ ತೆಗಿಬೇಕು. ಆಮೇಲೆ ಈ ಥರ ಅದರದ್ದು ಪೊಡಸು ತೆಗೆದ್ರೆ ಆಯಿತು. ನಾವಿಲ್ಲಿ ಕತ್ತಿಯಲ್ಲಿ ಕಟ್ ಮಾಡ್ತಾ ಇದ್ದೇವೆ. ನೀವು ಚೂರಿ ಅಥವಾ ಕತ್ತರಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಅದರ ಈ ಥರ ಹುರುಪೆ ತೆಗೆದ್ರೆ ಬೇಗನೆ ಕ್ಲೀನ್ ಆಗುತ್ತೆ, ನೀವು ನೋಡ್ಬೋದು. ಆಮೇಲೆ ತಲೆ ಭಾಗದಲ್ಲಿ ಈ ಥರ ಭಾಗ ಮಾಡಿ ತೆಗಿಬೇಕು, ಎರಡೂ ಸೈಡ್ ಕೂಡ. ಆಗ ನಮಗೆ ತೆಗಿಲಿಕ್ಕೆ ಈಸಿ ಆಗತ್ತೆ. ನೀವು ನೋಡ್ಬೋದು, ಮೊದಲು ಆ ಸೈಡ್ ಈ ಸೈಡ್ ತೆಗೆದ್ರೆ ಅದರ ಒಳಗಿದ್ದು ಇದೆಲ್ಲ ತೆಗಿಲಿಕ್ಕೆ ಈಸಿ ಆಗತ್ತೆ. ನೋಡಿ, ಅದರ ಮೊಟ್ಟೆ ಕೂಡ ಇದೆ, ನೀವು ನೋಡ್ಬೋದು. ಅದರ ಪೊಡಸ್ ಅಂದರೆ ಹುರುಪೆ ಎಲ್ಲ ತೆಗೆದಾದ್ಮೇಲೆ ಅದರ ಬಾಲವನ್ನು ಕಟ್ ಮಾಡಬೇಕು. ಕೆಳಗಡೆ ಇದೆಯಲ್ಲ ನೋಡಿ, ಈ ಥರ. ಆಮೇಲೆ ಇದು ದೊಡ್ಡ ಮೀನಾಗಿದ್ದರೆ ನೀವು ಮೂರು ತುಂಡು ಮಾಡಿ ಆಯಿತಾ. ಎಷ್ಟು ತುಂಡು ಬೇಕಿದ್ರೆ ಮಾಡ್ಬೋದು, ನಿಮ್ಮ ಇಷ್ಟ. ಆದರೆ ಮೂ ದೊಡ್ಡ ಮೀನಾದರೆ ಮೂರು ತುಂಡು ಮಾಡಿ. ನಾನಿಲ್ಲಿ ಒಂದು ಮೀನು ಕಟ್ ಮಾಡುವುದನ್ನು ತೋರಿಸ್ತಾ ಇದ್ದೀನಿ ಆಯಿತಾ. ನೋಡಿ, ಕಟ್ ಮಾಡಿ ಆಗಿದೆ. ಇನ್ನು ಎಲ್ಲ ಕಟ್ ಮಾಡಿ ಆದಮೇಲೆ ಕ್ಲೀನ್ ಮಾಡೋದು. ನೋಡಿ, ಈಗ ಎಲ್ಲ ಕಟ್ ಮಾಡಿ ಆಗಿದೆ. ಇನ್ನು ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು.
ನೋಡಿ, ಇದು ಅದರ ಹೊಟ್ಟೆ ಭಾಗ, ಅದನ್ನು ಬಿಸಾಡಬೇಡಿ ಆಯಿತಾ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಆಮೇಲೆ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೀರಿ ಆಯಿತಾ. ನೋಡಿ, ಈಗ ತೊಳೆದಾಗಿದೆ. ಇನ್ನು ಇದನ್ನು ಫ್ರೈ ಮಾಡಲಿಕ್ಕೆ ನಾವು ಮಸಾಲೆ ಹಾಕೋಣ. ನಾನಿಲ್ಲಿ ಮೂರು ದೊಡ್ಡ ಸ್ಪೂನಲ್ಲಿ ಚಿಕನ್ ಮಸಾಲ ಪೌಡರ್ ಹಾಕಿದ್ದೇನೆ. ಸಣ್ಣ ಸ್ಪೂನ್ ಆದರೆ ನಾಲ್ಕು ಚಮಚ ಹಾಕ್ಬೋದು, ಅಥವಾ ನಿಮಗೆ ಫಿಶ್ ಫ್ರೈ ಮಸಾಲೆ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು. ಆಮೇಲೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಸಣ್ಣ ಹುಳಿಯನ್ನು ನೀರು ಮಾಡಿ ಹಾಕಿ ಆಯಿತಾ, ಹುಳಿದ ರಸ ಹಾಕಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಚಮಚದಷ್ಟು ಹಾಕಿ ಸ್ವಲ್ಪ ಹಾಕಿದ್ದೇನೆ. ನಾನು ಹುಳಿ ತೋರಿಸಿದೆ ಅಲ್ವಾ, ಅದನ್ನು ನೀರು ಹಾಕಿ ಸ್ವಲ್ಪ ರಸ ಮಾಡಿ ಹಾಕಿದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕಬೇಕು, ಅಷ್ಟು ಹಾಕಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ನಿಮ್ಮಲ್ಲಿ ಫಿಶ್ ಫ್ರೈ ಮಸಾಲ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಈ ಮೀನಿಗೆ ಈ ಥರ ಫ್ರೈ ಮಾಡಿದರೆ ಟೇಸ್ಟ್ ಆಗತ್ತೆ. ನೋಡಿ, ಈಗ ಮಸಾಲ ರೆಡಿ ಆಗಿದೆ. ಆಮೇಲೆ ಎಲ್ಲ ಮೀನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈಗ ಮಿಕ್ಸ್ ಮಾಡಿ ಆಗಿದೆ. ಇದೊಂದು ಅರ್ಧ ಗಂಟೆಯಷ್ಟು ನಾವು ಮುಚ್ಚಿ ಇಡಬೇಕು. ಆಗ ಮಸಾಲೆ ಎಲ್ಲ ಚೆನ್ನಾಗಿ ಎಳೀತದೆ, ತುಂಬಾ ಟೇಸ್ಟ್ ಆಗತ್ತೆ ಫ್ರೈ ಮಾಡುವಾಗ. ನೋಡಿ, ಆಮೇಲೆ ಒಂದು ತವಾಗೆ ನಮಗೆಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಬೇಕು.
ಆಮೇಲೆ ಮೀನನ್ನು ಈ ಥರ ಸಜ್ಜಿಗೆ, ರವೆ ಅದಕ್ಕೆ ನಾವು ಈ ಥರ ಮಿಕ್ಸ್ ಮಾಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಕೂಡ ಫ್ರೈ ಮಾಡ್ಬೋದು. ಎಲ್ಲ ಮೀನನ್ನು ಈ ಥರ ರವಾದಲ್ಲಿ ಡಿಪ್ ಮಾಡಿ ಹಾಕಿ ಆಯಿತಾ. ನೋಡಿ, ಈಗೆಲ್ಲ ಮೀನು ಹಾಕಿ ಆಗಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಿ. ಆಮೇಲೆ ಇನ್ನೊಂದು ಸೈಡ್ ಕೂಡ ರೋಸ್ಟ್ ಆಗಬೇಕು. ಇನ್ನೊಂದು ಸೈಡ್ ಕೂಡ ಎಲ್ಲ ಮೀನನ್ನು ಈ ಥರ ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಕೂಡ ರೋಸ್ಟ್ ಆಗಬೇಕು. ನೋಡಿ, ಈಗ ಎಲ್ಲ ಮೀನು ಹಾಕಿ ಆಗಿದೆ. ಎರಡು ಸೈಡ್ ಕೂಡ ರೋಸ್ಟ್ ಆದರೆ ನಮ್ಮದು ಫಿಶ್ ಫ್ರೈ ರೆಡಿ ಆಗತ್ತೆ. ನೋಡಿ, ಫಿಶ್ ಫ್ರೈ ರೆಡಿ ಆಗಿದೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಲ್ಚಟ್ ಮೀನು ಸಿಕ್ಕಿದರೆ ಈ ರೆಸಿಪಿ ಟ್ರೈ ಮಾಡಿ ಆಯಿತಾ. Thank you.